ಪೊಲೀಸ್ ಠಾಣೆಯಲ್ಲಿ ಮಹಿಳಾ ಪೊಲೀಸ್ಗೆ ರಕ್ಷಣೆ ಇಲ್ಲ. ಉಪ್ಪಾರಪೇಟೆ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ನ ಅರೆಸ್ಟ್ ಮಾಡಿ ಗೃಹ ಸಚಿವರೇ ಈ ಸುದ್ದಿನ ಸ್ವಲ್ಪ ನೋಡಿ ಮಹಿಳಾ ಪೊಲೀಸರನ್ನ ರಕ್ಷಿಸಿ. ಪೊಲೀಸರ ಬಗ್ಗೆ ಜನ ವಿಶ್ವಾಸ ಕಳೆದುಕೊಳ್ಳುವ ಮುನ್ನ ಅವನ್ನ ಅರೆಸ್ಟ್ ಮಾಡಿ. ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಲೇಡಿ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ, ಲೇಡಿ ಕಾನ್ಸ್ಟೇಬಲ್ಗೆ ಬೂಟ್ ನಲ್ಲಿ ಒದ್ದಿರುವ ಹೆಡ್ ಕಾನ್ಸ್ಟೇಬಲ್. ಇದು ಉಪ್ಪಾರಪೇಟೆ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಕರ್ಮಕಾಂಡ. ಉಪ್ಪರ್ಪೇಟೆಯ ಹೆಡ್ ಕಾನ್ಸ್ಟೇಬಲ್ ಬೇರೆ ಯಾರು ಅಲ್ಲ, ಬಿಜಿ ಗೋವಿಂದನ ಬೂಟ್ ಸ್ಟೋರಿ. ಮಹಿಳಾ ಪೊಲೀಸ್ ಪೇದೆಗೆ ಹಿಗ್ಗಾಮುಗ್ಗಾ ಥಳಿಸಿ ಬೂಟಲ್ಲಿ ಒದ್ದಿರುವ ಬಿಜಿ ಗೋವಿಂದರಾಜ್ ಜೂನ್ ಹತ್ತರಂದು ಠಾಣೆಯಲ್ಲಿ ಕಂಪ್ಯೂಟರ್ ಸೆಕ್ಷನ್ ನಲ್ಲಿದ್ದಂತಹ ಲೇಡಿ ಕಾನ್ಸ್ಟೇಬಲ್ ಲೇಡಿ ಕಾನ್ಸ್ಟೇಬಲ್ಗೆ ಮಹಿಳಾ ಆರೋಪಿಗಳ ಉಸ್ತುವಾರಿ ನೀಡಿದ್ದ ಎಎಸ್ಐ ತಿಮ್ಮೇಗೌಡ ವಿಚಾರಣೆಗೆಂದು ಕರೆತಂದಿದ್ದ ಮಹಿಳಾ ಆರೋಪಿಗಳಿಗೆ ಊಟ ನೀಡಿದ್ದ ಲೇಡಿ ಕಾನ್ಸ್ಟೇಬಲ್, ಹೆಣ್ಣು ಮಕ್ಕಳಿಗೆ ಊಟ ನೀಡಿದ್ದಕ್ಕೆ ಲೇಡಿ ಕಾನ್ಸ್ಟೇಬಲ್ ವಿರುದ್ಧ ಬಿಜಿ ಗೋವಿಂದರಾಜು ಕಿರುಕು. ಠಾಣೆಗೆ ಬಂದಿದ್ದ ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದ ಹೆಡ್ ಕಾನ್ಸ್ಟೇಬಲ್ ಗೋವಿಂದರಾಜ್. ಅಂದ್ರೆ ಅವನು ಮಾತಾಡ್ದ, ಯಾಕ್ ಸರ್ ಹೆಣ್ಣು ಮಕ್ಳ ಬಗ್ಗೆ ಚೀಪಾಗಿ ಮಾತಾಡ್ತೀರಾ ಅಂತ ಲೇಡಿ ಕಾನ್ಸ್ಟೇಬಲ್ ಕೇಳಿದ್ರು. ಹೆಣ್ಣು ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೇಡಿ ಅಂತ ಲೇಡಿ ಕಾನ್ಸ್ಟೇಬಲ್ ಆ ಮೇಲೆ ಅಂದ್ರೆ ಅವ್ರು ಹೇಳಿದ ತಕ್ಷಣ ಗೋವಿಂದರಾಜು ದಾಳಿಯನ್ನ ಮಾಡ್ತಾನೆ. ನಾಲ್ಕರಿಂದ ಐದು ಬಾರಿ ಮಹಿಳಾ ಪೊಲೀಸ್ ಸಿಬ್ಬಂದಿಯನ್ನ ಬೂಟ್ಗಾಲಲ್ಲಿ ಒದ್ದ ಗೋವಿಂದರಾಜ್ ಅಶ್ಲೀಲ ಪದಗಳಲ್ಲಿ ಬೈದು ಬೂಟ್ಗಾಲ್ನಲ್ಲಿ ಹೆಡ್ ಕಾನ್ಸ್ಟೇಬಲ್ ನ ಒದ್ರು ಎಂದು ದೂರು. Head constable B G Govindaraj H C nine eight five four ವಿರುದ್ಧ ಲೇಡಿ ಕಾನ್ಸ್ಟೇಬಲ್ ಸೊ ಉಪ್ಪಾರಪೇಟೆ ಪೊಲೀಸ್ ಠಾಣೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಬಿಜಿ ಗೋವಿಂದರಾಜ್ ವಿರುದ್ಧ ಎಫ್ಐಆರ್. ಪೊಲೀಸರೇ ಮುಖ್ಯ ಪೇದೆ ಗೋವಿಂದರಾಜ್ಗೆ ಬೇರೆ ಕಾನೂನು ಇದೆಯಾ ಏನಾದ್ರು? ಅರೆಸ್ಟ್ ಯಾಕೆ ಮಾಡಿಲ್ಲ? ಜನಸಾಮಾನ್ಯರಿಗೊಂದು ಕಾನೂನು, ಗೋವಿಂದರಾಜ್ಗೊಂದು ಕಾನೂನ. ಮಹಿಳಾ ಪೊಲೀಸ್ ಮೇಲೆ ಬೂಟ್ಗಾಲಲ್ಲಿ ಒದ್ದಿದ್ದ ಬಿಜಿ ಗೋವಿಂದರಾಜ್ ಅವನ ನಂಬರ್ ಹೇಳ್ತೀನಿ, H C nine eight five four. ಅವನ ಅರೆಸ್ಟ್ ಮಾಡಿ ಮೊದಲು ಒದ್ದು ಒಳಗಕ್ಕೆ. ಯಾಕೆ ಈ ಪೊಲೀಸರು ಹಾವಳಿ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಓ ನೋಡಿ, ಒಂದ್ ಫೋಟೋ ಹಾಕಿದೀವಿ, ಇವನೇ ಬಿಜಿ ಗೋವಿಂದರಾಜ್. ಅಬಾಬಾಬಾ, ಮುಖ ನೋಡಿದ್ರೆ ಮೂರ್ ದಿನ ಊಟ ಸೇರಲ್ಲ, ಇವನು ಹೆಣ್ಣು ಮಕ್ಳಿಗೆ ಒದಿತಾನಂತೆ. ಹಾ, ಹೆಣ್ಣು ಮಕ್ಳು ಆ ರಕ್ಷಣೆ ಕೇಳಕ್ಕೆ ಹೋದ್ರೆ ಇವನು ಹೆಣ್ಣು ಮಕ್ಳು ಮೇಲೆ ಹಲ್ಲೆ ಮಾಡ್ತಾನೆ ಅಂದ್ರೆ ಅಂದ್ರೆ ನಾ ಪೊಲೀಸ್ ಸ್ಟೇಷನ್ ಅಲ್ಲಿ ಹೆಡ್ ಕಾನ್ಸ್ಟೇಬಲ್ಗೆ ಅದೇ ಆ ಲೇಡಿ ಕಾನ್ಸ್ಟೇಬಲ್ಗೆ ಆ ತರ ಮಾಡಿದಾರೆ ಅಂದ್ರೆ ಇನ್ ನಮ್ಮಂತ ಸಾಮಾನ್ಯ ಹೆಣ್ಮಕ್ಳು ಹೋಗಿ ಅಯ್ಯೋ ರಕ್ಷಣೆ ಕೊಡಿ ಅಂತ ಹೇಳಿದ್ರೆ ಇನ್ನೇನೇನೆಲ್ಲ ಮಾಡ್ಬೋದು ಇವ್ರು ಅಂತ. ಅಂದ್ರೆ ನಾನು ಹೇಳ್ತೀನಿ, ಇದು ಏನಾಗಿದೆ ಅನ್ನುವಂತಹ ಇನ್ಸಿಡೆಂಟು. ಇವನು ಈಗ ಕಾಲ್ ಮೇಲೆ ಕಾಲ್ ಹಾಕೊಂಡು ಬೀದಿ ವ್ಯಾಪಾರಿಗಳ ಬೆವರು ದುಡ್ಡನ್ನ ಕಿತ್ಕೊಂಡು ತಿಂತಾನೆ. ಏನಾದ್ರೂ ಇವ್ರನ್ನ ಕಂಪ್ಲೇಂಟ್ ಕೊಡಕ್ಕೆ ಅಂತ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಇವನ್ ಹೆಡ್ ಕಾನ್ಸ್ಟೇಬಲ್ ಗೋವಿಂದರಾಜು ಸಿಕ್ಕಾಪಟ್ಟೆ ದಿಮಾಕಲ್ಲಿ ಮಾತಾಡ್ತಾನಂತೆ. ಈಗ್ನೂ ಕೂಡ ಅಷ್ಟೇ ಆಗಿರೋದು. ವಿಚಾರಣೆ ಕರೆ ತಂದಿದ್ದಂತಹ ಮುಗ್ಧ ಹೆಣ್ಣು ಮಕ್ಕಳನ್ನ ನೋಡಿ ಬಾಯ್ ಚಪಲಗೊಂಡಿದ್ದ ಗೋವಿಂದರಾಜು ಸೊಂಟದ ಕೆಳಗೆ ಮಾತಾಡಕ್ ಶುರು ಮಾಡ್ತಾರಂತೆ. ಶುರು ಮಾಡಿ ಅನ್ ಮಾತಾಡಿದಾನೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಮಹಿಳಾ ಕಾನ್ಸ್ಟೇಬಲ್, ಏನ್ರೀ ಗೋವಿಂದ, ಬ್ಯಾಡ್ ಆಗಿ ಹೆಣ್ಣು ಮಕ್ಕಳ ಮೇಲೆ ಮಾತಾಡ್ತೀರಾ, ಹೆಣ್ಮಕ್ಳು ಕಣ್ಣೀರು ನಿಮಗೆ ಶಾಪ ತರ್ತಾ ಇರುತ್ತಾ, ಸರ್ವನಾಶ ಮಾಡುತ್ತೆ ಅಂತ ಹೇಳಿದ್ಕೆ ಇವನು ಈ ತರ ಎಲ್ಲಾ ಮಾತಾಡ್ದ ಅಂದ್ರೆ ಅಂದ್ರೆ ಮಾತಾಡುವಾಗ ಇವನಿಗೆ ನಾಲ್ಗೆಗೆ ಹಿಡಿತಾ ಇರ್ಲಿಲ್ಲ. ಆಕೆ ಸ್ಪಷ್ಟವಾಗಿ ಕೂಲ್ ಆಗಿ ಬುದ್ಧಿ ಹೇಳಿದ್ದಾರೆ. ಯಾವಾಗ ಮಹಿಳಾ ಕಾನ್ಸ್ಟೇಬಲ್ ಬುದ್ಧಿವಾದ ಹೇಳ್ತಾರೋ ಅವಾಗ ಸಹೋದ್ಯೋಗಿಗಳ ನಡುವೆ ಆಕೆಗೆ ಏನು ಮರ್ಯಾದೆ ಕೊಟ್ಟಿಲ್ಲ, ಏನು ಇಲ್ಲ. ತಕ್ಷಣ ಅವನೇನ್ ಕಾಲಲ್ಲಿತ್ತೋ ಆ ಬೂಟ್ನ ತಗೊಂಡು ಈ ಒಂದು ಹೆಣ್ಮಗಳ ಮೇಲೆ ತನ್ನ ದರ್ಪವನ್ನ ತೋರಿಸ್ತಾನೆ. ಇಂತಹ ಪೊಲೀಸರು ಬೇಕಾ ಪೊಲೀಸ್ ಸ್ಟೇಷನ್ ಅಲ್ಲಿ? ಥೂ, ಇವ್ರು.